ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಅಕ್ಷತಾ ಬಿ. ಮುದ್ದೇಬಿಹಾಳ ಪಟ್ಟಣದ ಪ್ರತಿ ವಾರ್ಡುಗಳಲ್ಲಿ ಮತ್ತು ಹಳ್ಳಿ ಹಳ್ಳಿಗಳಲ್ಲಿ ಹಸಿರು ತೋರಣ ಬಳಗಗಳು ಹುಟ್ಟಿಕೊಳ್ಳಬೇಕು, ಸ್ವಚ್ಛ ಪರಿಸರ ನಿರ್ಮಿಸುವ ಕೆಲಸ ನಿರಂತರ ನಡೆಯಬೇಕು ಎಂದು ಶಾಸಕರು ರಾಜ್ಯ ಸಾಬೂನು ಮತ್ತು ಮಾರ್ಜಕ ನಿಗಮದ ಅಧ್ಯಕ್ಷರಾದ ಸಿಎಸ್ ನಾಡಗೌಡ್ರು ಹೇಳಿದರು.
ತೋರಣದ ಬಳಗದ ಈ ಸಂಘಗಳು ಪ್ರತಿಯೊಂದು ವಾರ್ಡ್ನಲ್ಲಿ ಪ್ರತಿಯೊಂದು ಹಳ್ಳಿಯಲ್ಲೇ ಆಗಬೇಕು ಅನ್ನುವಂಥದ್ದೇನು ಈಗ ಒಬ್ಬರು ಸದಸ್ಯರಾದಂತಹ ದೇವರಹಳ್ಳಿ ಸಂಗಮ್ ಅವರು ಹೇಳಿದರು, ಅದು ನೂರಕ್ಕೆ ನೂರು ಕೂಡ ನಿಜ. ಅಲ್ಲಿ ವಾರ್ಡಲ್ಲಿ ಇವತ್ತು ಸುಮಾರು ಅಂದಾಜು ಎಪ್ಪತ್ತರಷ್ಟು ಉದ್ಯಾನವನಗಳದಾವು ಅಂತ ಒಂದು ಮಾಹಿತಿ ಇದೆ ಮುದ್ದೇಬಿಹಾಳದಲ್ಲಿ ಅಂತ. ಅಲ್ಲಿ ವಾರ್ಡ್ಗಳ ಮೆಂಬರ್ಸ್ ಅದಿರಿ ತಾವೆಲ್ಲರೂ. ಆ ವಾರ್ಡಿನ ಮೆಂಬರ್ಸು ಹೋಗಿ ಮೋಟಿವೇಟ್ ಮಾಡಿ ಅಲ್ಲಿ ಹಸಿರು ತೋರಣದ ಬಳಗದ ಇವ್ರನ್ನ ಕರೆದು ಸ್ವಲ್ಪ ಮೋಟಿವೇಟ್ ಮಾಡಿ ಅವತ್ತು ಈ ರೀತಿಯಾಗಿ ಇಲ್ಲಿ ಗಾರ್ಡನ್ನಲ್ಲಿ ಏನು ಗಿಡಗಳನ್ನು ಹಚ್ತೀವೋ ಅವತ್ತು ಒಂದು ವಾರ್ಡ್ ಅಂದು ಒಂದು ವಾರ್ಡ್ ಸ್ಯಾಟರ್ಡೆ ಸಂಡೇ ಅಂತ ಇಟ್ಕೊಳ್ರಿ. ಸೂಟಿ ದಿವಸ ಹೋಗಿ ಎರಡು ಮೂರು ವಾರ್ಡ್ಗಳಲ್ಲಿ ಮೋಟಿವೇಟ್ ಮಾಡಿ ಕೂತ್ಕೊಂಡು ಜನರನ್ನ ಅಲ್ಲಿ ಒಂದು ಸಣ್ಣದಾದಂಥ ಒಂದು ಸಭೆಗಳನ್ನು ಮಾಡಿ ನೀವು ಅಲ್ಲಿ ಗಿಡ ನೆಡುವಂಥ ಕೆಲಸವನ್ನು ಮಾಡಿ, ಅದು ನಿಮ್ಮ ಉದ್ಯಾನವನ, ನಿಮಗೆ ಅನುಕೂಲ, ನಿಮ್ಮ ಮನೆಯಲ್ಲಿ ಮುಂದಿರ್ತಕ್ಕಂಥ ಒಂದು ಪರಿಸರವನ್ನು ಉಳಿಸ್ಕೊಂಡ್ರೆ ಅದರ ಇರ್ತಕ್ಕಂಥ ಆಮ್ಲಜನಕ, ನಿಮ್ಮ ಸ್ವಸ್ಥವಾದಂಥ ಒಂದು ಗಾಳಿಯನ್ನು ನೀವು ಉಸಿರಾಡಿಸ್ತೀರಿ, ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ ಅನ್ನುವಂಥದ್ದನ್ನು ಇವನ್ನೆಲ್ಲನೂ ಕೂಡ ಮೋಟಿವೇಟ್ ಮಾಡೋದ್ರಿಂದ ಪಬ್ಲಿಕ್ ಇನ್ವಾಲ್ವ್ಮೆಂಟ್ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಅದ್ರ ಕಡೆನೂ ಕೂಡ ತಾವು ಲಕ್ಷ್ಯ ಕೊಡಬೇಕು ಅನ್ನುವಂಥದ್ದು ನನ್ನ ಉದ್ದೇಶ. ಅದನ್ನು ಮಾಡಿದರೆ ಬಹುತೇಕ ಎಲ್ಲರೂ ತಮ್ಮ ತಮ್ಮ ಉದ್ಯಾನವನವನ್ನು ತಾವೇ ನಿರ್ಮಾಣ ಮಾಡ್ಕೋತಾರೆ. ವಾರಕ್ಕೆ ಒಂದು ಹತ್ತು ಗಿಡನೋ ಇಪ್ಪತ್ತು ಗಿಡನೋ ಫಾರೆಸ್ಟ್ ಡಿಪಾರ್ಟ್ಮೆಂಟು, ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟಿಂದ ತಂದು ಹಚ್ಚೋದ್ರಿಂದ ಸುಂದರವಾದಂಥ ಒಂದು ಉದ್ಯಾನವನವನ್ನು ನಿರ್ಮಾಣ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತು ಪುರಸಭೆಯವರು ಕೂಡ ಅದಕ್ಕೆ ನೆರವಾಗಬೇಕಾಗ್ತದೆ. ಇಲ್ಲಿ ಏನಾಗಿದ್ದಾವೆ, ಕಾಗದ ಮೇಲೆ ಬಹಳ ಉದ್ಯಾನವನಗಳದಾವು, ಆದ್ರೆ ಆ್ಯಕ್ಚುಲಿ ಎಲ್ಲರೂ ಏನಪ್ಪ ಅಂದ್ರೆ ಅವನ್ನೆಲ್ಲನೂ ಕಬ್ಜಾ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಕಬ್ಜಾ ಮಾಡಿಕೊಂಡು ಅವನ್ನೆಲ್ಲ ಮಿಸ್ಯೂಸ್ ಆಗ್ತಾ ಇದ್ದಾವೆ, ಭಾಳಷ್ಟು ಉದ್ಯಾನವನಗಳು ಮಿಸ್ಯೂಸ್ ಆಗ್ತಾ ಇದ್ದಾವೆ.
ಅದಕ್ಕೆ ನೀವೊಂದು ಕಾರ್ಯಕ್ರಮ ಹಾಕೋಬೇಕು. ಎಲ್ಲೆಲ್ಲಿ ಉದ್ಯಾನವನಗಳದಾವು, ಎಲ್ಲಿ ತೆರವುಗೊಳಿಸ್ಬೇಕಾದಂಥ ಕಾರ್ಯ ಆಗಬೇಕಾಗಿದೆ. ಪರ್ಮನೆಂಟ್ ಬಿಲ್ಡಿಂಗ್ ಕಟ್ಕೊಂಡಿದ್ರೆ ಅದಕ್ಕೆ ಬೇರೆ ಉಪಾಯವನ್ನು ನೀವು ಆಲೋಚನೆ ಮಾಡಬೇಕು. ಟೆಂಪ್ರವರಿ ಶೆಡ್ಡು ಮತ್ತೊಂದು ಹಾಕ್ಕೊಂಡಿದ್ರೆ ಅವನ್ನೆಲ್ಲ ತೆರವುಗೊಳಿಸಿ ಆ ಉದ್ಯಾನವನವನ್ನು ಅವಕ್ಕೆ ಜೀವ ತುಂಬುವಂಥ ಕೆಲಸವನ್ನು ನೀವು ಮಾಡಬೇಕು. ಇದು ಪುರಸಭೆಯ ಕೆಲಸ. ನಾನೆಲ್ಲ ಪುರಸಭೆ ಸದಸ್ಯರಿಗೆ ಒಂದು ಮಾತು ಹೇಳ್ತೀನಿ. ನಾವು ಸಾರ್ವಜನಿಕವಾಗಿ ಕೆಲಸ ಮಾಡುವಾಗ ಯಾವುದೋ ವ್ಯಕ್ತಿಯ ಹಿತವನ್ನು ನೋಡಿದರೆ ಇಡೀ ಸಮಾಜಕ್ಕೆ ನಾವು ಬೇಡಾಗ್ತೀವಿ. ಆದರೆ ಒಂದು ಸಮ ಒಬ್ಬ ವ್ಯಕ್ತಿಗೆ ನಾವು ಏನೇ ಇರಲಿ, ಅದು ಕಾಯ್ದೆಸೀರಲ್ಲ, ಬೇಕಾಯ್ದೆಸೀರು ಇರ್ತಕ್ಕಂಥ ವ್ಯಕ್ತಿಗೆ ನಾವು ನಮ್ಮ ಕಾಯ್ದೆಸೀರವಾದಂಥ ಒಂದು ಕೆಲಸವನ್ನು ಮಾಡಿದರೆ, ಕಾನೂನು ರೀತಿಯಲ್ಲಿ ನಾವು ಕೆಲಸವನ್ನು ಮಾಡಿದರೆ ಇಡೀ ಸಮಾಜಕ್ಕೆ ನಾವು ಬೇಕಾಗ್ತೀವಿ. ಇದನ್ನು ನಾವು ತಿಳ್ಕೊಬೇಕು. ನಮಗೆ ಎತ್ತಿ ಹಿಡಿಯುವಂಥದ್ದು ಸಮಾಜ, ಒಬ್ಬ ವ್ಯಕ್ತಿ ಅಲ್ಲ. ಅದನ್ನು ತೊಗೊಂಡೋಗಿ ಇವತ್ತು ನಾಳೆ ಏನು ಮಾಡಿದಾರೆ ಅಂದ್ರೆ ಒಂದು ರೋಗ ಚಲೋ ಆಗಿಬಿಟ್ಟಿದೆ, ಅದನ್ನ ಹೋಗಿ ಜಾತಿಗೆ ಹಚ್ಚಿಬಿಡ್ತಾರೆ. ಏನ್ರಿ ನಮ್ಮ ಜಾತಿ ಹೋದ ಏನಂತ ನೀವು ಹಿಂಗೆ ಮಾಡ್ತೀರೇನ್ರಿ ಅಂತ. ಇವೆಲ್ಲ ಅದನ್ನು ಮೀರಿ ನಿಂದಿರಬೇಕು. ಎದುರಿಸ್ತಕ್ಕಂಥ ಶಕ್ತಿ ಯಾವ ರಾಜಕಾರಣದಲ್ಲಿ ಇರ್ತಾನೋ ಆ ರಾಜಕಾರಣ ಮಾಡ್ತಕ್ಕಂಥವು ಅದನ್ನು ಮೀರಿ ಎದುರಿಸ್ತಕ್ಕಂಥ ಶಕ್ತಿ ಇರಬೇಕು. ಆ ಶಕ್ತಿ ಇದ್ದಾಗ ಮಾತ್ರ ನಾವು ಏನಾದರೂ ಸಾಧನೆ ಮಾಡಲಿಕ್ಕೆ ಸಾಧ್ಯ, ಜನರ ಪ್ರೀತಿಯನ್ನು ಗಳಿಸ್ಕೊಳ್ಳಿಕ್ಕೆ ಸಾಧ್ಯ. ಇಷ್ಟೊಂದು ಮಾತನ್ನು ಸೂಕ್ಷ್ಮವಾಗಿ ಈ ಸಂದರ್ಭದಲ್ಲಿ ಹೇಳ್ತೇನೆ. ಮತ್ತು ಈ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಯಾರು ಯಾರು ಬಂದಿದ್ದಾರೆ? ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಇವತ್ತು ಯಾರು ಬಂದಿದ್ದಾರೆ? ಪಾಟೀಲ್ರೆ, ಇವತ್ತು ಏನು ಮಾಡಿರಿ, ನಾ ಪ್ರತಿ ಸಲ ಹೇಳ್ತೀನಿ, ಫ್ರೂಟ್ ಬೇರಿಂಗ್ ಪ್ಲಾಂಟ್ಸ್ ತರಬೇಕು ನೀವು. ಮಾವಿನ ಗಿಡ, ನೇರಳೆ ಗಿಡ, ಆಮೇಲೆ ಎಷ್ಟು ನಿಮ್ಮ ಬೇರೆ ಬೇರೆ ಸ್ಪೀಸೀಸ್ ಇರ್ತಾವಲ್ಲ, ಕರಿಬೇವಿನ ಗಿಡ, ಆಕಾಶ ಮಲ್ಲಿಗೆ ಗಿಡ, ಇಂಥವೆಲ್ಲ ಗಿಡಗಳನ್ನು ಹಚ್ಚಬೇಕು. ಅಂದರೆ ಯಾವ್ಯಾವ ಫ್ಯಾಮ್ಲಿಗೆ ಬಿಲಾಂಗ್ ಆಗ್ತಾವಂತ ಸ್ಕೂಲ್ ಮಕ್ಕಳಿಗೆ ಬಂದರೆ ಇವತ್ತು ಪಿ ಯು ಸಿಯಲ್ಲಿ ಮತ್ತೊಂದರಲ್ಲಿ ಇವತ್ತು ಈ ಬಯಾಲಜಿ ಕರಿತಕ್ಕಂಥ ಹುಡುಗರಿಗೆ ಅವ್ರಿಗೆ ಏನಪ್ಪ ಅಂದ್ರೆ ನಾವು ಬಂದು ಇಲ್ಲಿ ಬಯಾಲಜಿ ಒಳಗಡೆ ಬಯಾಲಜಿ ಆ್ಯಂಡ್ ಜಿಯಾಲಜಿ ಕಲಿಸುವಂಥ ಸಂದರ್ಭದಲ್ಲಿ ನಾವು ಅವ್ರಿಗೆ ಯಾವ ಪ್ಲಾಂಟ್ ಏನಪ್ಪ, ಯಾವ್ದು ಯಾವ ಸ್ಪೀಸಿಗೆ ಬಿಲಾಂಗ್ ಆಗುತ್ತೆ ಅಂತ ತಿಳ್ಕೊಂಡು ಬಂದು ನಾವು ತೋರಿಸ್ಬೋದು. ಇಲ್ಲಿದೆ ನೋಡ್ರಿ ಅಂತ ಅದಕ್ಕೊಂದು ಬೋರ್ಡ್ ಹಾಕಿಬಿಡೋದು, ಚಿಕ್ಕ ಬೋರ್ಡ್ ಹಾಕಿಬಿಡೋದು, ಒಂದು ಸಣ್ಣ ಪ್ಲೇಟ್ ಹೊಡಿತಾರೆ ಗೊತ್ತಲ್ಲ, ಚಿಕ್ಕದಾಗಿ ಹಳದಿ ಪ್ಲೇಟ್ ಅದಕ್ಕೆ ಹಾಕಿಸ್ತಾರೆ. ಅದಾದ್ರೆ ಏನಾಗ್ತೈತೆ, ಸಹಜವಾಗಿ ಎಲ್ಲ ಮಕ್ಕಳು ಆಕರ್ಷಣೆಗೊಳ್ತಾರೆ, ಬರ್ತಾರೆ, ನೋಡ್ತಾರೆ, ಇದನ್ನು ಮಾಡುವಂಥ ಕೆಲಸ ಆಗುತ್ತೆ. ನಾವು ಇವತ್ತು ನಾಳೆ ಏನು ಮಾಡಿದ್ದೀವಿ, ನಮ್ಮ ದೇಶೀಯ ತಳಿಗಳನ್ನು ಬಿಟ್ಟಿದ್ದೀವಿ, ವಿದೇಶಿ ತಳಿಗಳಿಗೆ ಗಂಟು ಬಿದ್ದುಬಿಟ್ಟಿವಿ ನಾವು ಭಾಳ ಮಂದಿ.
ಆ ವಿದೇಶಿ ತಳಿಗಳು ಇಲ್ಲಿ ಇಲ್ಲಿ ಸರಿಯಾದ ಫ್ಲವರಿಂಗ್ ಆಗುವುದಿಲ್ಲ. ಯಾಕೆ ಕ್ಲೈಮೇಟ್ ಜೋನ ಬೇರೆ ಇದು. ಸುಮ್ಮನೆ ಆರ್ನಮೆಂಟಲ್ ಪ್ಲಾಂಟಾಗಿ ಬೆಳಿತಾವು. ಅದರಿಂದ ಗಿಡಿ ಪಕ್ಷಿ ಯಾವುದು ಆ ಗಿಡಕ್ಕೆ ಏನಪ್ಪ ಅಂದ್ರೆ ಪಕ್ಷಿಗಳು ಆಕರ್ಷಣೆ ಆಗೋದಿಲ್ಲ. ನೀವು ಆ ಥರವಾಗಿ ಸಿಲೆಕ್ಟೆಡ್ ಎಲ್ಲ ಏನಪ್ಪ ಅಂದ್ರೆ ಒಂದೊಂದು ಮಲ್ಲಿಗೆ ಗಿಡ ನಡಕ್ಕೆ ನಡುವುದು, ಒಂದು ರೋಸ್, ಒಂದು ಈ ಬ್ಲಾಕ್ ಇದೆ, ಒಂದು ಬ್ಲಾಕ್ನಲ್ಲಿ ಒಂದು ರೋಸ್ ಗಾರ್ಡನ್ ಮಾಡಿ. ಹಾರ್ಟಿಕಲ್ಚರ್ನವ್ರಿಗೆ ಹೇಳ್ತೀನಿ. ಆಮೇಲೆ ಇದು ಸ್ವಲ್ಪ ಶಾಬಿಯಾಗಿ ಮಾಡಿದ್ದಾರೆ, ಇಲ್ಲೊಂದಿಷ್ಟು ಮಾಡಿದ್ದಾರೆ, ಇಲ್ಲೊಂದಿಷ್ಟು ಮಾಡಿದ್ದಾರೆ, ಈ ಗಾರ್ಡನ್ ಎಲ್ಲ ಆಡ್ಬಿಡ್ತಾರೆ ಇದು.
ಪಟ್ಟಣದ ಹುಡ್ಕೋ ಬಡಾವಣೆಯಲ್ಲಿರುವ ಹಸಿರು ತೋರಣ ಉದ್ಯಾನವನದಲ್ಲಿ ಬುಧವಾರ ಪುರಸಭೆಯವರು ಹಮ್ಮಿಕೊಂಡಿದ್ದ ಅಮೃತ ಮಿತ್ರ ಯೋಜನೆಯಡಿಯಲ್ಲಿ ಉದ್ಯಾನವನ ನಿರ್ವಹಣೆ ಕಾರ್ಯಕ್ಕೆ ಗಿಡಗಳನ್ನು ನೆಡುವ ಮೂಲಕ ಚಾಲನೆ ನೀಡಿ ಮಾತನಾಡಿದರು. ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ ಮಾತನಾಡಿದರು.
ಮುದ್ದೇಬಿಹಾಳದ ಚಂದ ಕಾಣಿದ್ದು ಒಂದೇ ಗಾರ್ಡನ್. ಇಲ್ಲಿ ಎಲ್ಲಿ ಇದು ಕಾಯ ಇದು ಹಸಿರು ತೋರಣ ಬಳಗದವರು ಸಾಕಷ್ಟು ಮೆಹನತ್ ಮಾಡಿದ್ದಾರೆ. ಇಲ್ಲಿ ಇಲ್ಲಿ ಮೆಹನತ್ ಮಾಡಿ ಇಲ್ಲಿ ಕಾಯ್ಕೊಳ್ತಿರ್ತಾರೆ ಅವರು. ನಮ್ದು ಸ್ವಸಹಾಯ ಗುಂಪು ಜೊತೆ ಗುಂಪು ಜೊತೆಯಲ್ಲಿ ಇವರು ಸ ಸಾಥ್ ಕೊಡ್ತಾರೆ ಉದ್ದೇಶದಿಂದ ಈಗ ಗಾರ್ಡನ್ ಆಯ್ಕೆ ಎಲ್ಲರ ಸದಸ್ಯರು ಕೂಡ ಆಯ್ಕೆ ಮಾಡ್ಕೊಂಡೀವಿ. ಮೊದಲು ನಾವು ಅರ್ಜಿ ಕರೆದ ಇದ್ರ ಅರ್ಜಿ ಕರೆದಾಗ ಹದಿನೈದು ಮಂದಿ ಭಾಗವಹಿಸಿದ್ರು. ಆ ಹದಿನೈದು ಮಂದಿ ಭಾಗವಹಿಸೊಳಗೆ ಅದ್ರೊಳಗೆ ಅವ್ರೇನು ಪಾಯಿಂಟ್ ಸಿಗ್ತವೆ, ಆ ಪಾಯಿಂಟ್ ಪ್ರಕಾರ ಇದು ಐವತ್ತು ಪಾಯಿಂಟ್ ಪಡೆದು ಪ್ರಥಮ ಸ್ಥಾನದಲ್ಲಿ ಇದೆ. ಯಾವ ಸಂಘದ್ದು? ಜೈ ಸಂತೋಷ್ ಮಾತಾ. ಅದರಂತೆ ಮತ್ತೆ ಎಲ್ಲರೂ ಯಾರೂ ನೂರು ಮಾರ್ಕ್ಸ್ ಯಾರು ತೊಗೊಂಡಿಲ್ಲ, ಐವತ್ತು ಮಾರ್ಕ್ಸ್ ತೊಗೊಂಡಾಗ ಇವರಿಗೆ ಪ್ರಥಮ ಆದ್ಯತೆ ಕೊಡಬೇಕಂತ ಎಲ್ಲ ಸ್ವರ ಸದಸ್ಯರು ಕೇಳಿದಾಗ ನಾವು ಅವರಿಗೆ ಕೊಡಬೇಕಂತ ಸರ್ವಾನುಮತದಿಂದ ಕೊಟ್ಟಿದ್ದೀವಿ. ಇನ್ನೂ ಏಳು ಎಂಟು ಗಾರ್ಡನ್ ಬರೆದು ಕಳಿಸಿದ್ದೀವಿ. ಇವತ್ತೆಲ್ಲ ನಾಳೆ ಅದನ್ನು ಅಪ್ರೂವಲ್ ಆಗಿದೆ, ಬರ್ಬೋದು. ಅದು ಬಂದಂದ್ರೆ ಎಲ್ಲ ಸ್ವಸಹಾಯ ಗುಂಪುಗಳಿಗೆ ಕೊಡು ಕೊಡುತ್ತೇವೆ ಅಂತ ಹೇಳಿ ಇಲ್ಲಿ ಕರೆದು ಮಾತಾಡೋಕ್ಕೆ ಅವಕಾಶ ಅವಕಾಶ ಕೊಟ್ಟಿದ್ದಕ್ಕಾಗಿ ನನ್ನ ಧನ್ಯವಾದಗಳು.
ಹಸಿರು ತೋರಣ ಬಳಗದ ಅಧ್ಯಕ್ಷರಾದ ಬಿಎಚ್ ಬಳಬಟ್ಟಿ ಮಾತನಾಡಿದರು. ಪುರಸಭೆ ಉಪಾಧ್ಯಕ್ಷ ಪ್ರೀತಿ ದೇಗಿನಾಳ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಯಲ್ಲಪ್ಪ ನಾಯಕ್ ಮಕ್ಕಳ್, ಬಾಲಾಜಿ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷ ಹನುಮಂತರಾಯ ಪಾಟೀಲ್, ಪುರಸಭೆಯ ಮಾಜಿ ಅಧ್ಯಕ್ಷೆ ಪ್ರತಿಭಾ ಅಂಗಡಗಿರಿ, ಸದಸ್ಯರಾದ ಭಾರತಿ ಪಾಟೀಲ್, ಸಹನಾ ಬಡಿಗೆ, ರಿಯಾಜ್ ಡವಳಗಿ, ಗೋಪಿ ಮಡಿವಾಳರ್, ಕಂದಾಯ ಅಧಿಕಾರಿ ನಾಗಮ್ಮ ಪಾಟೀಲ್, ಪುರಸಭೆ ಸಮುದಾಯದ ಸಂಘಟಕ ವಿನೋದ್ ಜಿಂಗಾಡೆ, ಮಹಾಂತೇಶ್ ಕಟ್ಟಿಮನಿ, ಜೈ ಸಂತೋಷಿ ಮಾತಾ ಮಹಿಳಾ ಸ್ವಸಹಾಯ ಸಂಘದ ಪದ್ಮಾವತಿ ಬೋಗಾರ್, ಎಸ್ಪಿ ದಂಡಾವತಿ, ಕಾರ್ಯದರ್ಶಿ ಅಮರೇಶ್ ಗೂಳಿ, ಹಸಿರು ತೋರಣ ಗೆಳೆಯರ ಬಳಗದ ಸದಸ್ಯರು ಇದ್ದರು. ಸವಿತಾ ಮುಪ್ಪಯ್ಯನ್ಮಠ್ ಪ್ರಾರ್ಥಿಸಿದರು. ಕಾರ್ಯದರ್ಶಿ ಅಮರೇಶ್ ಗೂಳಿ ಸ್ವಾಗತಿಸಿದರು. ಹಸಿರು ತೋರಣ ಬಳಗದ ಸಂಚಾಲಕ ಮಹಾಬಲೇಶ್ವರ್ ಗಡೇದ್ ಪ್ರಾಸ್ತಾವಿಕವಾಗಿ ಮಾತನಾಡಿ ನಿರೂಪಿಸಿದರು. ನಾಗಭೂಷಣ್ ನವದಗಿ ವಂದಿಸಿದರು.
ಅಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.